ಒಬ್ಬರಿಂದ ಇಂಡಸ್ಟ್ರಿ ಅಲ್ಲ. ಯಾರು ಹೇಳೋಂಗಿಲ್ಲ, ಇಂಥವ್ರಿಲ್ಲ ಅಂದ್ರೆ ಸಿನಿಮಾ ಓಡಲ್ಲ ಅಂತಲ್ಲ, ಇಂಥವ್ರಿಲ್ಲ ಅಂದ್ರೆ ಸಿನಿಮಾ ಓಡಲ್ಲ ಅಂತಲ್ಲ.
ಅಯ್ಯೋ ತಗಡೆ, ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಂಬುಸ್ಕೋತೀಯ?
ए हे, रहा नहीं जाता, तड़प ही ऐसी है ना। नहीं नहीं, it's okay, it's okay, it's okay.
Damn terrorist. ಈ ಸಲ ಅವರು ನಮ್ಮ ಮೈಸೂರು ದಸರಾನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ ಸೆಂಟ್ರಲ್ ಇಂಟೆಲಿಜೆನ್ಸ್ ಇಂದ ನಮಗೆ ಇನ್ಫಾರ್ಮೇಶನ್ ಬಂದಿದೆ. ಅದಕ್ಕೋಸ್ಕರ ಸೆಂಟ್ರಲ್ ಇಂದ ಡೆಪ್ಯುಟೇಷನ್ ಮೇಲೆ I P S officer ಭಗತ್ನ ಕರೆಸ್ಕೋತಾ ಇದ್ದೀವಿ.
ಪಟ್ಟು ಕೂರ್ಸೋ ಕನ್ಸನ್ ತೋರಿಸಿ ಚಟ್ಟಕ್ಕೇರಿಸ್ತಾ ಇದೀಯ.
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. Shall we go now?
ನವಗ್ರಹ ಅಂಬಾರಿ ಮೇಲೆ ಬಿದ್ದಿರೋದು ಒಂಬತ್ತು ಗ್ರಹಗಳ ಕಣ್ಣು.
ನಾವೇ ಇರಲ್ಲ.